ಶ್ರೀ ಬಸವೇಶ ನಾ ನಂಬಿ ಬಂದೆ, ಓ ದೇವ ನಿನ್ನ ನಾ ನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಬಸವೇಶ ನಾ ನಂಬಿ ಬಂದೆ, ಓ ದೇವ ನಿನ್ನ ನಾ ನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಬಸವೇಶ ನಾ ನಂಬಿ ಬಂದೆ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವ. ದುಷ್ಟರ ಶಿಕ್ಷಿಸು ಶಿಷ್ಟರ ರಕ್ಷಿಸು ಉಮಾಮಹೇಶ್ವರನೇ, ನಂಬಿದ ಭಕ್ತರ ಕರುಣಿಸಿ ಕಾಯೋ ಓ ತಂದೆ ನಿನ್ನ ಕರುಣೆ, ಓ ತಂದೆ ನಿನ್ನ ಕರುಣೆ, ಓ ತಂದೆ ನಿನ್ನ ಕರುಣೆ. ಶ್ರೀ ಬಸವೇಶ ನಾ ನಂಬಿ ಬಂದೆ, ಓ ದೇವ ನಿನ್ನ ನಾ ನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಆ ಧರ್ಮದ ಜ್ಯೋತಿ ಕಳಶದ ಕಿರಿಯತಿ ನಾಡಿಗೆ ಬೆಳಕಾದೆ ದೇವ ನೀನು. ಆ ಧರ್ಮದ ಜ್ಯೋತಿ ಕಳಶದ ಕಿರಿಯತಿ ನಾಡಿಗೆ ಬೆಳಕಾದೆ ದೇವಿ ನೀನು. ಪುಣ್ಯದ ಸಿರಿ ಪುಣ್ಯದ ಮಹಾತ್ಮವೇ ನೀನು, ಹೂವನ್ನು ಅರಿಯದೆ ದೇವಾನ ನಿನಗೆ, ದೇವಾನ ನಿನಗೆ, ದೇವಾನ ನಿನಗೆ. ಶ್ರೀ ಬಸವೇಶ ನಾನಂಬಿ ಬಂದೆ, ಓ ದೇವ ನಿನ್ನ ನಾನಂಬಿ ನಿನ್ನೆ, ಕರುಣಿಸಿ ಕಾಯೋ ನನ್ನ ಸ್ವಾಮಿ, ಕರುಣಿಸಿ ಕಾಯೋ ನನ್ನ ಶ್ರೀ ಬಸವೇಶ ನಾನಂಬಿ ಬಂದೆ. ಅಮ್ಮ, ವಿಷ್ಣುವಿನ ಪತಿಯಾದ ಲಕ್ಷ್ಮೀದೇವಿ ಅಮ್ಮ, ಇಂದು ದೀಪಾವಳಿಯ ದೀಪದೊಂದಿಗೆ ಕತ್ತಲೆಯಿಂದ ನಮ್ಮನ್ನು ಬೆಳಕಿನೆಡೆಗೆ ಮುನ್ನಡೆಸಮ್ಮ, ಮುನ್ನಡೆಸು. ರೈತನೇ ರಾಷ್ಟ್ರದ ಸಂಪತ್ತೆಂದು ನಾಮಾಂಕಿತಗೊಂಡ ಈ ದೇಶದಲ್ಲಿ ನನ್ನ ಪತಿ ಮೈದುನರ ಬೆಳಗಲ್ಲಿ ಬೆಳಕಾಗಿ ಸದಾ ನಮ್ಮನ್ನು ಮುನ್ನಡೆಸುವ ಭಾರ ನಿನ್ನದೆಂಬ. ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ, ನಮಸ್ಕಾರಗಳು.
ಸೀತಾ, ಈ ಮುತ್ತೈದೆ ಉಡಿ ತುಂಬಿದ್ಯಾ? ಬಸರಿನಿಂದ ಸಿರಿಗೊಂಡ ಈ ಭೂತಾಯಿಗೆ ಮುತ್ತೈದೆ ಉಡಿ ತುಂಬಿದ್ಯಾ ಸೀತಾ?
ಹೂರಿ, ಹಸಿರಿಂದ ಶೃಂಗಾರಗೊಟ್ಟು ಈ ನನ್ನ ತಾಯಿಗೆ ಉಡಿ ತುಂಬಿ ಲಕ್ಷ್ಮೀ ಪೂಜೆ ಕೂಡ ಮುಗಿಸಿದ್ದೇನೆ. ಬನ್ನಿ, ಇರು ಮುತ್ತೈದರೆಲ್ಲನೂ ಮನೆಗೆ ಊಟಕ್ಕೆ ಕಳಿಸಿದ್ದೇನೆ. ಇನ್ನು ನೀವು ನಮಸ್ಕಾರ ಮಾಡೋದೊಂದೇ ಬಾಕಿ.
ಆಯ್ತು ಅಮ್ಮ. ಅಮ್ಮ ವಿಷ್ಣುಪತಿ ಮಹಾಲಕ್ಷ್ಮಿ, ಈ ಭೂತಾಯಿ ಅಮ್ಮ ವಿಷ್ಣುಪತಿ ಮಹಾಲಕ್ಷ್ಮಿ, ಈ ದೀಪಾವಳಿ ಸಂಭ್ರಮದಲ್ಲಿ ನಾನು ನಿನ್ನಲ್ಲಿ ಒಂದು ಅರಿಕೆ ಮಾಡಿಕೊಳ್ತೇನಮ್ಮ. ಈ ಅರಿಕೆ ಮಾಡಿಕೊಳ್ತೇನೆ. ಮಣ್ಣಿನ ಮಗನಾಗಿ ಚಿನ್ನದ ಬೆಳೆ ತೆಗೆದು ಜಗತ್ತಿಗೆ ಅನ್ನದಾತ ಎನಿಸಿಕೊಂಡಿರುವ ಈ ರೈತ ಮಕ್ಕಳನ್ನು ಕತ್ತಲೆಯಿಂದ ಬೆಳಕಿನಡೆಗೆ, ಮರಣದಿಂದ ಅಮೃತ ಕಡೆಗೆ, ಜ್ಞಾನದಿಂದ ಅಜ್ಞಾನದ ಕಡೆ ಕೊಂಡೊಯ್ಯಮ್ಮ. ಯಾಕಂದರೆ ಮಳೆ ಕೆಳ ಬೆಳೆ ಬೆಳೆ ಅನ್ನದೆ ಈ ಭೂತಾಯಿಗೆ ಬಸಿ ಈ ಭೂತ ಕಸಕಡ್ಡಿ ತೆಗೆದ ಸಣ್ಣಾದ ಈ ರೈತನಿಗೆ ಶ್ರೀಮಂತರ ಬಡ್ಡಿಗೆ ಚಂಚಲ ಬಡ್ಡಿಗೆ ತುತ್ತಾಗಿ ತತ್ತರಿಸುತ್ತಿದ್ದಾನೆಗೆ. ಆದರೆ ಇಷ್ಟೆಲ್ಲ ಈ ಭೂತಾಯಿ ಸಾಕಷ್ಟು ಬೆಳೆ ಬೆಳೆದು ತನ್ನ ಮಹಾಪುರಾಣನೇ ಹರಿಸಿದ್ದಾಳೆ. ಅಂದಾಗೆ ಶ್ರೀಮಂತರ ಚಂಚಲ ಬಡ್ಡಿಗೆ ತುತ್ತಾಗಿ ತತ್ತರಿಸಿ ಹೋಗಿದ್ದಾಳೆ. ಈ ರೈತ ಮಗನನ್ನು ಕಾಪಾಡಮ್ಮ, ರೈತ ಮಗನನ್ನು ಕಾಪಾಡು.
ಸ್ವಾಮಿ, ಯಾಕ್ರಿ ಈ ತಾಯಿ ಮೇಲೆ ಇಷ್ಟೊಂದು ಭಾರ ಹಾಕಿ ಮಾತಾಡ್ತಾ ಇದ್ದೀರಲ್ಲ?
ಭಾರ ಹಾಕಿ ಮಾತನಾಡಬೇಕು ಸೀತಾ, ಭಾರ ಹಾಕಿ ಮಾತನಾಡಬೇಕು. 4 ವರ್ಷ ಮಳೆಗಾಲ ಹೋಗಿ ಬರಗಾಲ ಬೀತನಿಗೆ ಸಿಕ್ಕು ಈ ಅಬ್ಬರ ಈ ಸಾಲದ ಒತ್ತಡಕ್ಕೆ ಸಿಲುಕಿ ನರಳುತ್ತಿರುವ ಈ ರೈತನಿಂದ ಯಾರಾದ್ರೂ ಕಣ್ ತೆರೆದು ನೋಡಿದರೆ, ಈ ರೈತನಿಂದ ಯಾರಾದ್ರೂ ಕಣ್ ತೆರೆದು ನೋಡಿದರೆ ಒಂದು ಪಕ್ಷ ಸರ್ಕಾರ ನೋಡಿ ಕಡಿಮೆ ದರದಲ್ಲಿ ಅಕ್ಕಿ ಗೋಧಿಯನ್ನು ಕೊಟ್ಟಿತು. ಅವುಗಳನ್ನೆಲ್ಲ ಅಧಿಕಾರಿ ಕೂಡಿಕೊಂಡು, ಭ್ರಷ್ಟ ಅಧಿಕಾರಿ ಕೂಡಿಕೊಂಡು ತಮ್ಮ ಬೊಕ್ಕಸನ್ನು ತುಂಬಿಸಿಕೊಂಡಿದ್ದರು. ಈ ರೈತನಿಂದ ಯಾರಿದ್ದಾರೆ ರೈತ ಸೀತಾ?
ರೀ, ಒಂದು ವೇಳೆ ಸರ್ಕಾರದ ಕಣ್ಣಿಗೆ ಮಣ್ಣೆರಚಿದ್ರೆ?
ಇಷ್ಟೇ ಏಕೆ ಸೀತಾ, ಇಷ್ಟೇ ಏಕೆ ಸೀತಾ?
ಇಷ್ಟೇ ಏಕೆ ಸೀತಾ, ಬಡವರಿಗಾಗಿ ತಮ್ಮ ಜೀವನ ತ್ಯಾಗ ಮಾಡಿ ಭ್ರಷ್ಟ ಅಧಿಕಾರಿಗೆ ಬುದ್ಧಿ ಕಲಿಸಬೇಕೆಂದು ಸತ್ಯದಿಂದ ಬೆನ್ನತ್ತಿದಾಗ ಅಸತ್ಯ ಕತ್ತು ಕೊಯ್ಯ ಬಡ ಜನ ತುಂಬಿದರೆ ಈ ಜಗದಲ್ಲಿ. ಇನ್ನು ಸರ್ಕಾರ ನೋಡಿ ಬಡವರ ರೈತರಿಗಾಗಿ ಬಡ್ಡಿ ಸಾಲ ಮನ್ನಾ ಮಾಡಿ ಸುಸ್ತಿ ಬಡ್ಡಿ ಸಾಲ ಕೊಟ್ಟಿತು. ಅದೆಲ್ಲ ಬಡವರಿಗೆ ದೊರೆಯಿದೆ, ಬಡ್ಡಿ ಆಡುವ ಬಕಾಸುರಿಗೆ ದೊರೆಯಿತು. ಅಂದಾಗೆ ಯಾರ ಆಶ್ರಯ ಈ ರೈತನಿಗೆ?
ಸ್ವಾಮಿ, ಒಂದರಿಲ್ಲ ಒಂದಲ್ಲ ಒಂದು ದಿನ ಆ ದೇವರ ಶಿಕ್ಷೆ ಕೊಟ್ಟೆ ಕೊಡ್ತಾನೆ ಸ್ವಾಮಿ. ಅಂತವ್ರಿಗೆ ಶಿಕ್ಷೆ ತಪ್ಪಿದ್ದಲ್ಲ.
ಶಿಕ್ಷೆ ಯಾರಿಗೆ ಶಿಕ್ಷೆ ಸೀತಾ, ಯಾರಿಗೆ ಶಿಕ್ಷೆ? ಬಡವರಿಗಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡಿ ಭ್ರಷ್ಟ ಅಧಿಕಾರಿಗೆ ಬುದ್ಧಿ ಕಲಿಸಬೇಕೆಂದು ಸತ್ಯದಿಂದ ಬೆನ್ನತ್ತಿದಾಗ ಅಸತ್ಯ ಅಂತ ಕತ್ತು ಕೊಯ್ಯೋ ಬಡ ಜನರು ತುಂಬಿದರೆ ಈ ಜಗದಲ್ಲಿ. ಇಷ್ಟೇ ಏಕೆ ಸೀತಾ, ಸರ್ಕಾರ ಬಡವ ರೈತರಿಗೆ ಬಡ್ಡಿ ಸಾಲ ಕೊಟ್ಟಿತು, ಸುಸ್ತಿ ಬಡ್ಡಿ ಸಾಲ ಕೊಟ್ಟು ಅದೆಲ್ಲ ಬಡವರಿಗೆ ದೊರೆಯದೆ ಶ್ರೀಮಂತರಿಗೆ ದೊರೆಯಿತು. ಮರ್ಯಾದೆಗೆ ಎದುರಿ ತುಂಬಿದವರೇ ನಮ್ಮಂತ ಶ್ರೀಮಂತರು, ಉಳಿದವರೇ ಬಡವರು.
ಹೋಗ್ಲಿ ಬಿಡಿ ಸ್ವಾಮಿ, ಅಂತವರ ಬಗ್ಗೆ ನಾವಕ್ಕೆ ತಲೆ ಕೆಡಿಸ್ಕೊಳ್ಳಬೇಕು. ಆ ದೇವರು ನಮಗೆ ಬಲವಾದ ಎರಡು ರೆಟ್ಟೆಗಳನ್ನು ಕೊಟ್ಟಿದ್ದಾನೆ. ದುಡಿದು ಹೊಟ್ಟೆ ತುಂಬಿಸ್ಕೊಳ್ಳೋಣ ರೀ ಪ್ರಪಂಚದಲ್ಲಿ.
ಆಶೆ ಮಾಡುವ ವಿಷಯವಲ್ಲ ಸೀತಾ, ಈ ಮಾತಿನಲ್ಲಿ ಜನತೆ ತಿಳಿದುಕೊಳ್ಳುವ ಒಂದು ವಿಷಯವಿದೆ. ಯಾಕಂದರೆ ನಮ್ಮ ಬಡ ರೈತರಿಗಾಗಿ ರಟ್ಟೆ ಮುರಿದು ದುಡಿದು ಜಗತ್ತಿಗೆ ಅನ್ನ ಹಾಕುತ್ತಿರುವಾಗ ಸರ್ಕಾರ ನೋಡಿ ಬಡ ರೈತರಿಗೆ ಯಶಸ್ಸಿನ ಕಾರ್ಡನ್ನು ಕೊಟ್ಟಿತು. ಸರ್ಕಾರ ಯಶಸ್ಸಿನ ಕಾರ್ಡು ಕೊಟ್ಟುಕೊಟ್ಟು ಅದೆಲ್ಲ ಶ್ರೀಮಂತರಿಗೆ ಆಯ್ತು. ಅಂತ ಕಳ್ಳ ಕೈವನ್ನು ಸರ್ಕಾರ ಮೊದಲು ಬಂಧಿಸದೆ ಇದು ರೈತರ ಸರ್ಕಾರ, ಇದು ರೈತರ ಸರ್ಕಾರ ಅಂತ ಹೋರಾಟ ಮಾಡಿದರೆ ಇನ್ನು ಎಂದೆಸಬೇಕು ಈ ರೈತರಿಗೆ ಸ್ವತಂತ್ರ? ದುಡ್ಡೇ ದೊಡ್ಡವನ ಕಾಲ ತಿರುಗಿಸಿ ಹಾಕಿದಾಗ ಇಡೀ ರಾಷ್ಟ್ರವೇ ರೈತರ ಸಂಪತ್ತು ಎಂದು ಇಡೀ ಸಮಾಜ ಕೂಗಿ ಆಡಿದಾಗ ಎಂದು ಸಿಗಬೇಕು ಈ ರೈತನಿಗೆ ಸ್ವತಂತ್ರ?
ಹೌದು ಸ್ವಾಮಿ, ನೀವ್ ಹೇಳೋ ಮಾತು ನಿಜ ಇದೆ. ರೈತ ಬೆಳೆದ ಬೆಳೆಗೆಲ್ಲ ಸರಿಯಾದ ಬೆಲೆ ದೊರೆತು ಆ ದೇವರು ರೈತ ದೊರೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಹೋಗ್ಲಿ ಬಿಡಿ ಸ್ವಾಮಿ, ಮುತ್ತೈದರ ಊಟ ಮುಗಿದಿರ್ಬೇಕು, ಬನ್ನಿ ಮನೆಗೆ ಹೋಗೋಣ.
ನಿಲ್ಲೇನ ಚಿನ್ನ, ಈ ಲಕ್ಷ್ಮೀ ಪೂಜೆ ಸಂತೋಷ ಸಮಯದಲ್ಲಿ ಒಂದು ಆಡಬಾರದ?
ರೀ, ಇಂಥ ಸಮಯದಲ್ಲಿ ಕೂಡ ನಿಮಗೆ ಹಾಡಬೇಕೇನ್ರಿ? ಹುಣಸೆ ಹುಳಿ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ ಅಂತ ನಿಮ್ಮ ನೋಡಿನ ಗಾದೆ ಬಂದಿರ್ಬೇಕು, ಬನ್ನಿ.